गराछ भएन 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 सानो नि त पनि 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 सबैले आउँछ सबैले आउँछ एकचोटि सबैले आउँछ सबैले आउँछ ಡಿಫ್ರೆಂಟ್ ಒಂದು ಯೂನೀಕ್ ಆಗಿರುವಂಥ ಒಂದು ಕಥೆನ ಹೇಳೋ ಕೊಡ್ತೀನಿ ಸೊ ಯೂಶಲಿ ಎಲ್ಲರೂ ಯಾಕೆ ತಾಯಿನ ದೇವರು ಅಂತ ಅಂತೀವಿ ಅನ್ನೋ ಒಂದಷ್ಟು ಅಂಶನ ಇಟ್ಕೊಂಡು ಈ ಕಥೆನ ಮಾಡಿದ್ದು ಇದು ನನ್ನ ಮೊದಲನೇ ನಿರ್ದೇಶನ ಸೊ ನಮ್ಮ ನಿರ್ಮಾಪಕರು ತುಂಬ ಫನ್ನೆಲ್ವಾಗ್ ನಮಗೆ ಸಪೋರ್ಟ್ ಮಾಡಿ ಇಲ್ಲ ನಿಮ್ಗೆ ಮಾಡ್ತೀಯಾ ನೀನು ಮಾಡು ಅಂತ ಹೇಳಿ ತುಂಬ ಸಪೋರ್ಟ್ ಮಾಡಿ ನನಗೆ ಒಂದು ಡೈರೆಕ್ಷನ್ ಮಾಡುವಂಥ ಒಂದು ಇದು ಮಾಡಿದ್ದಾರೆ ಸೊ ಅದೇ ರೀತಿ ಮೇಡಮ್ ಮಹಾಲಕ್ಷ್ಮಿ ಮೇಡಮ್ ಸೊ ಇವೆಲ್ಲ ಬಂದಿರೋದ್ರಿಂದ ನಮಗೊಂಥರ ಸಿನಿಮಾ ಕತೆಗೆ ಒಂಥರ ಬೂಸ್ಟ್ ಆಗಿದೆ ಸೊ ಇವೆಲ್ಲರೂ ಸಪೋರ್ಟು ಇನ್ನೆಲ್ಲರೂ ಸಪೋರ್ಟು ಹೀಗೆ ರೇಖಾ ದಾಸ್ ಇದಾರೆ ಬರ್ತಾ ಇದ್ದಾರೆ ಸರ್ ಮಾಡಿ ಮಹಾಲಕ್ಷ್ಮೀ ಮೇಡಮ್ಮು ಭವ್ಯ ಮೇಡಮ್ ಫುಲ್ ಇರ್ತಾರೆ ಚೆನ್ನಾಗಿ ಹೌದು ಹಾಂ ಮಹಾಲಕ್ಷ್ಮೀ ಮೇಡಮ್ ಮತ್ತು ಭವ್ಯ ಮೇಡಮ್ ಫುಲ್ ಇರ್ತಾರೆ ಭವ್ಯ ಮೇಡಮ್ ಅಮ್ಮನ ಕ್ಯಾರೆಕ್ಟರ್ ಮಾಡ್ತಾರೆ ಮಹಾಲಕ್ಷ್ಮೀ ಮೇಡಮ್ಮು ಒಂದು ವಿಭಿನ್ನ ಪಾತ್ರದಲ್ಲಿ ಒಂದು ಪೊಲೀಸ್ ಕ್ಯಾರೆಕ್ಟರ್ ಮಾಡಿದೆ ಒಂದು ಅವರ ಡಿಫ್ರೆಂಟ್ ಶೇಡ್ नमस्कार ये वाला इवेल नुम सतोष आवत फिल्म शक्ति कंपा सा फस्ट फिलम्मिले बस्टम कते हैं तुम्हारेफरेचे लेडी से फिलम्मेला स्वल्प कड़म आगे बट पिचर मत लेडी से थ्री ब्रदर्स थ्री डाटर्स जोतेली अरे मू तायी मू मैं ಹೆಣ್ಮಕ್ಳು ಆ ಬಗ್ಗೆ ಒಂದು ಒಳ್ಳೆಯ ರೀತಿ ಒಂದು ಕಥೆ ಮಾಡಿದ್ದಾರೆ ತುಂಬ ಚೆನ್ನಾಗಿದೆ ಇದರಲ್ಲಿ ನಾನು ಒಂದು ಡಿಫ್ರೆಂಟ್ ರೋಲ್ ಅಂತ ಹೇಳಬೇಕು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಆ್ಯಂಡ್ ನಾನು ತುಂಬ ವಿಲನ್ಸು ಎಲ್ಲರ ಜೊತೆಲಿರ್ತೀನಿ ಇದರಲ್ಲಿ ನಾನು ತುಂಬ ಲೇಡೀಸ್ ಜೊತೆಯಲ್ಲಿ ಅಪ್ ಮಾಡಿ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು ಆ್ಯಂಡ್ ಫಸ್ಟ್ ಟೈಮ್ ಡೈರೆಕ್ಟ್ರಿ ಅಭಿಮಾನ ಅವರು ಡೈರೆಕ್ಷನ್ ಅಂತ ಮಾಡ್ತಾಯಿದ್ರು ಈ ಇತ್ತೀಚೆಗೆ ಹೊಸೊಬ್ಬರು ಡೈರೆಕ್ಷನ್ ಮಾಡುವಾಗ ನಾನು ಐ ಫೀಲಿಂಗ್ ರಿಯಲಿ ವೆರಿ ಹ್ಯಾಪಿ ತುಂಬ ಅವ್ರು ಟೆಕ್ನಿಕಲಾಗಲಿ ಅವ್ರು ಯೋಚನೆ ಆಗೋ ಹೊಸನ ಥರ ಇರುತ್ತೆ ಸೊ ಐ ಆಮ್ ರಿಯಲಿ ಎಂಜಾಯಿಂಗ್ ಗೊತ್ತಿಟ್ಟಿದೆ ಆ್ಯಂಡ್ ಅದಕ್ಕಿಂತ ಮುಂಚೆ ನಾನು ಅದಕ್ಕಿಂತ ಮುಖ್ಯವಾಗಿ ನಾನು ಬಾಬಾ ತುಂಬ ಬಾಬಾ ಭಕ್ತಿ ಸೊ ಇವರು ಫಸ್ಟ್ ಟೈಮ್ ನೋಡುವಾಗ ಇವ್ರ ಕೈ ಥ್ಯಾಟ್ಯೂ ನೋಟು ನಾನು ತುಂಬ ಗೊತ್ತಿದ್ವಿ ಕೃಷ್ಣ ಸೊ ಈ ಸೋಮಚ್ ಇಸು ಬಾಬಾ ನನಗೆ ಅವ್ರ ಕತೆ ಇರೋವಾಗ ಬರೆಯ ಥ್ಯಾಟ್ಯೂ ನೋಟರ್ ாபாசோ நம்ம எல்லா சேரி ஒன்று ஒழு பிச்சர் அப்படின்னு ஒழு சப்போர் அந்த நான் அந்த எல்லாரும் ಹೇಳಿ ಸ್ಟೋರಿಯಲ್ಲಿ ಅವರಿಂದ ಆ ಕ್ಯಾರೆಕ್ಟ್ರು ನೀವು ಮಾಡಿದ್ರೇ ನ್ಯಾಯ ಸಿಗುತ್ತೆ ಅಂತ ನಮ್ಮ ಪ್ರೊಡ್ಯೂಸರ್ ಸರ್ ಹೇಳಿ ರಿಕ್ವೆಸ್ಟ್ ಮಾಡಿ ಕ್ಯಾರೆಕ್ಟ್ರು ಕೂಡ ಅಷ್ಟೇ ಚೆನ್ನಾಗಿರೋದು ಚಿತ್ರದಲ್ಲಿ ಸರಿಯಾಗಿ ಒಪ್ಕೊಂಡು ಬೆಳಗ್ಗೆನೇ ಪೂಜೆ ಬಟ್ ಬಾಬಾ ಸಮೀದಿಗೆ ನಾನು ಇದು ಕೆಲಸ ಬಂದಿದ್ದೀವಿ ಇನ್ನೊಂದು ಒಳ್ಳೆಯ ವಿಷಯ ಏನಂದರೆ ನನ್ನ ಗೆಳತಿ ಕುಮಾರೇಶ್ ಇದು ನಾವು ಸ್ಟೋರಿನ ಸರ್ದಾರ ಹೃದಯಿತು ಅಂತ ಒಂದು ಚಿತ್ರಗಳಲ್ಲಿ ನಡೆಸಿ ನಾವು ಡ್ರೀಟ್ ಮಾಡ್ತಿದ್ದೀವಿ ಸೊ ನೈಸ್ ಅವ್ರ ಜೊತೆ ನಾವು ಮತ್ತೆ ನಾವ್ ಯಾರು ಡ್ರೀಮ್ ಅಂದ್ರೆ ಚಿತ್ರದಲ್ಲಿ ಎಲ್ಲಾ ನಾಯಕಿಯರು ನಾಲ್ಕು ಜನ ಇರೋ ಮೂರು ಜನ ನಾಯಕರು ಮೂರು ಜನ ಇರೋಸ್ ಇದ್ದಾರೆ ಸೆಂಟಿಮೆಂಟ್ ಮೂವಿ ಎಲ್ಲಾ ತರಹದ ಒಂದು ಮಸಾಲೆ ಒಂದು ಚಿತ್ರ ಬಾಬಾ ಅವರ ಒಂದು ಅನುಗ್ರಹದಿಂದ ಈ ಚಿತ್ರ ಯಶಸ್ವಿ ಆಗಲಿ ಜೈ ಸಾಯಿರಾಮ್ ನನಗೆ ನಮಸ್ಕಾರ ಗುಡ್ ಮಾರ್ನಿಂಗ್ ಗುಡ್ ಈವ್ನಿಂಗ್ ಅಂತ ಹೇಳಿ ಅಭ್ಯಾಸ ಇಲ್ಲ ಎಲ್ಲ ಕಡೆನೂ ಜೈ ಸಾಯಿರಾಮ್ ಅಂತಲೇ ಬರ್ತೀನಿ ನಾನು ಸಾಯಿಬಾ ಭಕ್ತ ಸಾಯಿಬಾಬಾ ಭಕ್ತ ಆಗೋದಕ್ಕಿಂತ ನಾನು ಹುಸಿರು ನನ್ನ ಜೀವ ಎಲ್ಲ ಅವರೇ ನಾನು ಐನೂರ ಅರವತ್ನಾಲ್ಕು ಸಲ ಶಿರಡಿ ಯಾತ್ರೆ ಮಾಡಿದ್ದೀನಿ ಆಮೇಲೆ ಶಿರಡಿಯಿಂದ ಸಾಯಿಬಾಬಾ ಮೂರ್ತಿ ತಂದು ಇಲ್ಲಿವರೆಗೂ ಎಂಟೂವರೆ ಒಂಬತ್ತು ಲಕ್ಷ ಜನಕ್ಕೆ ಫ್ರೀಯಾಗಿ ಕೊಡ್ತಾರೆ ಪ್ರತಿ ಗುರುವಾರ ಬಾಬಾ ವಿತರಣೆ ಮಾಡ್ತಾರೆ ನಮ್ಮದ ಶಿಲೆ ಇದು ಎಲ್ಲ ಕರ್ನಾಟಕದ ಆದ್ಯಂತ ಎಲ್ಲ ಜನಗಳಿಗೂ ಗೊತ್ತು ನಾನು ಶಿರ್ಡಿ ಕರ್ಕೊಂಡು ಹೋಗ್ತೀನಿ ಹಂಗೆ ನಮ್ದು ಸುಮಾರು ಬಿಸ್ನೆಸ್ಗಳಿದೆ ನಮ್ಮದು ಟಿ ವಿ ಚಾನಲ್ ಇದರ ಮಾಧ್ಯಮಗಳೇ ನಮ್ಮದು ಟಿ ವಿ ಫಾರ್ ನ್ಯೂಸ್ ಚಾನಲ್ ಇದೆ ಆರು ವರ್ಷದಿಂದ ನಾನು ಸುಮಾರು ಹದಿನಾರು ವರ್ಷ ಹಳಗ ಫಿಲಮ್ ಲ್ಯಾಂಡ್ಗೆ ಎಂಟು ವರ್ಷ ಆಯಿತು ಫಿಲಮ್ ಲ್ಯಾಂಡ್ ಬೇಡ ಅಂತ ಆಚೆ ಬಂದುಬಿಟ್ಟಿದ್ದೆ ಈಗ ಮತ್ತೆ ಹೊಸ್ದಾಗೇ ಫಿಲಂ ಲ್ಯಾಂಡ್ಗೆ ಮತ್ತೆ ರೀ ಎಂಟ್ರಿ ಕೊಡ್ತಾಯಿದ್ದೀನಿ ಈ ಕತೆ ಚಿತ್ರಕಥೆ ಎರಡೂ ಒಂದೇ ಈ ಮೂರು ವರ್ಷದಿಂದ ಈ ಕತೆ ಮಾಡಿರೋದು ನನ್ನ ತಾಯಿ ಮತ್ತು ನನ್ನ ಮಗಳನ್ನೇ ಬೇಸ್ ಮಾಡಿ ಪಿಕ್ಚರ್ ಮಾಡಿರೋದು ವಾಸ್ತವವಾಗಿ ಜನಗಳ ಮನೆಯಲ್ಲಿ ಏನು ನಡೀತಾ ಇದೆ ಅದನ್ನೇ ನಾವು ತಲೆಮಾರು ತೋರಿಸಿಕೊಂಡಿದ್ದೀವಿ ನಮ್ಮ ಅಭಿಮಾನವರು ಆರು ವರ್ಷದಿಂದ ನನ್ನ ಜೊತೆಲೇ ಇದ್ದಾರೆ ತಮ್ಮ ಇದ್ದಂಗವರು ಅವರು ಅವ್ರ ಹತ್ರ ಒಂದು ಟ್ಯಾಲೆಂಟ್ ಇದೆ ಆ ಟ್ಯಾಲೆಂಟನ್ನು ಹೊರ್ಗಡೆ ತಗೊಂಬರೋ ಯಾರೋ ಒಬ್ಬರು ಬೇಕಲ್ಲ ಈಗ ಯಾವ ಯಾಫಿಚರ್ ಮಾಡಿದ್ಯಪ್ಪ ಅಂತ ಫಸ್ಟ್ ಕ್ವಶನ್ ಕೇಳ್ತಾರೆ ಎಲ್ಲರೂ ಯಾರು ಕೊಟ್ಟರೆ ಮಾಡೋಕ್ಕೆ ಸಾಧ್ಯ ಅದಕ್ಕೆ ಅವರಿಗೆ ನಾನು ಒಂದು ಅವಕಾಶ ಕೊಟ್ಟಿದ್ದೀನಿ ವಂಡ್ರ್ಫುಲ್ ಟೆಕ್ನಿಷಿಯನ್ನು ತುಂಬ ಅದ್ಭುತವಾದ ಒಂದು ಆಲೋಚನೆಗಳಿದೆ ಇದು ನಾನು ಕತೆ ಶುರು ಮಾಡಿದಾಗ ಏನೂ ಅಂಶ ಇರಲಿಲ್ಲ ಎಲ್ಲ ಕೂತ್ಕೊಂಡಾಗ ಒಂದು ದೊಡ್ಡ ಅಂಶ ಬಂತು ಕತೆ ಯಾವ ಲೆವೆಲಿಗೆ ಬಂತು ಅಂದರೆ ನಮಗೆ ಒಂಥರ ಆಶ್ಚರ್ಯ ಆಗೋ ಲೆವೆಲಲ್ಲಿ ಕತೆ ಬಂತು ನಾವು ಯಾವಾಗಲೂ ಹೇಳ್ತಾಯಿರ್ತೀವಿ ಒಂದು ಟಿಕೆಟು ಎರಡು ಪಿಕ್ಚರು ಅಂತ ಈ ಪಿಚ್ಚರಿಗೆ ಬರೋರಿಗೆ ಒಂದು ಟಿಕೆಟ್ ತೊಗೊಂಡ್ರೆ ಎರಡು ಫಿಲಮ್ ತೋರಿಸೋ ಥರ ಪಿಕ್ಚರ್ ಇದೆ ಇದು ಬಾಲಾಶ್ರೀ ಮೇಡಮ್ ಬಂತು ಎಕ್ಸ್ಟ್ರಾರ್ನರಿಯಾಗಿ ತೋರಿಸ್ತೀವಿ ಈ ಪಿಕ್ಚರಲ್ಲಿ ತೋರಿಸ್ತಾ ಇದ್ದೀವಿ ವಿಭಿನ್ನವಾದ ಪಾತ್ರದಲ್ಲಿ ತೋರಿಸ್ತಾ ಇದ್ದೀವಿ ಮಲಾಶ್ರೀ ಮೇಡಮ್ ಬೇರೆ ಥರ ಪಾತ್ರದಲ್ಲಿ ಮಾಡಿದ್ದಾರೆ ಈ ಪಿಚ್ಚರಲ್ಲಿ ನೀವು ನೋಡಿದ್ರೆ ಮಲಾಶ್ರೀ ಮನಮ್ ಶೇಡೇ ಡಿಫ್ರೆಂಟಾಗಿ ಕಾಣುತ್ತೆ ಮತ್ತು ತಾಯಿ ಇರೋರು ಮೂರು ಜನ ತಾಯಿಂದ ಬರ್ತಾರೆ ಅದೊಂದು ಹೈಲೈಟ್ ಇರೋರು ಮೇಯ್ನ್ ಒಬ್ಬ ತಾಯಿ ನಮಗೆ ಬೇಕಾಗಿತ್ತು ಭಾಳ ಯೋಚನೆ ಮಾಡಿ ಒಂದು ಹದಿನೈದು ಇಪ್ಪತ್ತು ಜನಕ್ಕೆ ಮಾತಾಡಿಸಿ ಲಾಸ್ಟ್ ನಿನ್ನೆ ಮಧ್ಯಾಹ್ನ ಸಾಯಂಕಾಲ ಭವ್ಯ ಮೇಡಮ್ನವ್ರಿಗೆ ಫೈನಲ್ ಮಾಡಿದ್ವಿ ನಮ್ಗೆ ಭಾಳ ಸಂತೋಷ ಇತ್ತು ಭವ್ಯ ನಮಗೆ ನಾವೆಲ್ಲ ಪಿಕ್ಚರ್ ನೋಡ್ಕೊಂಡು ಬೆಳೆದವರು ನಮಗೆ ತುಂಬ ಇಷ್ಟ ಆಯಿತು ಖುಷಿ ಆಯಿತು ಅವ್ರು ನಮಗೆ ಒಪ್ಕೊಂಡು ಭಾಳ ಪ್ರೀತಿಯಿಂದ ಒಪ್ಕೊಂಡು ಅವರು ಇಮಿಡಿಯೇಟ್ ನೆಕ್ಸ್ಟ್ ಡೇನೇ ಪೂಜೆ ಬಂದರೆ ತುಂಬ ಸಂತೋಷ ಆಯಿತು ಬಾಲಾಶ್ರೀ ಮೇಡಮ್ ಅಷ್ಟೇ ಅಷ್ಟು ಸೀನಿಯರ್ ಆರ್ಟಿಸ್ಟು ಡೌನ್ ಟು ಅರ್ತು ನಾವು ಕೊನೆಗೆ ಹೋದಾಗ ಕೂರಿಸ್ಬಿಟ್ಟು ಅವ್ರಿಗೆ ಪ್ರೀತಿಯಿಂದ ಮಾತಾಡಿಸಿ ಕಾಫಿ ಟೀ ಕೊಟ್ಟು ಕತೆ ಕೇಳ್ತಿದ್ದಂಗೆ ನೋಡಿ ಸೀನಿಯರ್ ಆರ್ಟಿಸ್ಟ್ ಅಂದರೆ ಇದಕ್ಕೆ ಹೇಳೋದು ಕತೆ ನಾನೇ ಹೇಳಿದ್ದು ಮೇಡಮ್ ಎದುರುಗಡೆ ಕತೆ ಮುಗಿತಿದ್ದಂಗೆ ಫಸ್ಟ್ ಕ್ವಶನ್ ಅವ್ರು ಬಾಯಿಂದ ಬಂದಿದ್ದು ನಿಮ್ದಲ್ಲ ಕತೆ ಅಂತ ಅಂದರೆ ಆರ್ಟಿಸ್ಟ್ ಸೀನಿಯರ್ ಆರ್ಟಿಸ್ಟ್ಗಳು ಹೆಂಗೆ ಹಿಡಿತಾರೆ ಅಂತ ಅಲ್ಲೆಲ್ಲ ಗೊತ್ತಾಗುತ್ತೆ ಇದು ಭಾಳ ಕಷ್ಟ ಒಂದು ಸಬ್ಜೆಕ್ಟ್ ಮಾಡಿ ಎಲ್ಲರನ್ನೂ ಸೇರಿಸಿ ಸೀನಿಯರ್ ಆರ್ಟಿಸ್ಟ್ಗಳನ್ನೆಲ್ಲ ಕರೆಸ್ತಾ ಇದ್ದೀನಿ ಗಳಿಗೆ ಮನೇಲಿ ಇವತ್ತು ಏನೋ ಸೀನಿಯರ್ ಆರ್ಟಿಸ್ಟ್ಗಳು ಯಾರಿದ್ದಾರೆ ಅಲ್ಲೆಲ್ಲ ಕರೆಸಿ ಒಂದು ವಿಭಿನ್ನವಾದ ಪಾತ್ರ ಮಾಡಿಸ್ತಾ ಇದ್ದೀನಿ ದಯವಿಟ್ಟು ನೀವೆಲ್ಲ ಮಾಧ್ಯಮದವರು ಪ್ರೋತ್ಸಾಹಿಸಬೇಕು ಈ ಚಿತ್ರ ಬಿಡುಗಡೆ ಆಗೋವರೆಗೂ ಬಿಡ್ದಂಗೆ ಇದು ಪ್ರಚಾರ ಮಾಡಿ ಇದನ್ನು ಪ್ರೋತ್ಸಾಹ ಕೊಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಸಾಯಿಬಾಬಾ ನನ್ನ ಹೆಚ್ಚಿನ ದೇವಸ್ಥಾನದಲ್ಲಿ ಬಂದು ಇವತ್ತು ಮುಹೂರ್ತ ಆಗಿದೆ ಅವರು ಪ್ಲಾನ್ ಮಾಡಿದ್ದಾರೆ ಎಲ್ಲ ಒಳ್ಳೇದಾಗಲಿ ನೀವೆಲ್ಲ ಶುಭ ಹಾರೈಸಿ ಪಿಕ್ಚರ್ ಒಳ್ಳೆಯ ಮಟ್ಟದಲ್ಲಿ ಚೆನ್ನಾಗಿ ಚಿತ್ರೀಕರಣ ಮುಗಿದು ಹನ್ನೆರಡ ಫಂಕ್ಷನ್ಗೂ ಎಲ್ಲ ಸೇರ್ಕೊಂಡು ಮತ್ತೆ ಇನ್ನೊಂದ್ಸಲಿ ಕಾರ್ಯಕ್ರಮ ಮಾಡೋಣ ಅಂತ ಕೇಳ್ಕೊತಾ ಇದ್ದೀನಿ ಎಲ್ಲರಿಗೂ ಒಳ್ಳೇದಾಗಲಿ ಜೈಸಾಯಿರಾಮ್ ಆಮೇಲೆ ಈ ಪಿಕ್ಚರಿಗೆ ನಮಗೆ ಮ್ಯೂಸಿಕ್ಕಿಗೆ ಭಾಳ ಜನನ ಯೋಚನೆ ಮಾಡಿದ್ವಿ ಫೈನಲ್ ಆಗಿತ್ತು ನೆನ್ನೆದು ನಮ್ಗೆ ತೀರ್ಮಾನ ಆಗಿದ್ದು ಭೀಮನೋಹರ ಸಾರಿ ಕೊಟ್ಟಿದ್ದೀವಿ ಭೀಮನೋಹರ್ ಸಾರಿ ಸಂಗೀತ ಮಾಡ್ತಾ ಇದ್ದಾರೆ ಆಮೇಲೆ ಛಾಯಾಗ್ರಹಣ ಬಂದು ದಂಪಾಲ್ ಅವರು ಮಾಡ್ತಾ ಇದ್ದಾರೆ ಆಮೇಲೆ ನಮ್ಮ ಅಂತ ಹೇಳಿ ನಮ್ಮ ಹೀರೋಯಿನ್ನು ಇದ್ದಾರೆ ಅವರು ನಮ್ಮ ಎಚ್ ಎಮ್ ರೇವಣ್ಣ ಅವರ ತಮ್ಮನ ಮಗಳು ಶಿ ಇಸ್ ಆಲ್ಸೋ ಹೀರೋಯಿನ್ ರೋಲ್ ಮತ್ತು ಜೀವಿತ ಅಂತ ಇದ್ದಾರೆ ಇನ್ನೊಬ್ರು ಮೇನ್ ಇಬ್ರು ಇವರು ರಾಜಮನೀಶ್ ಗಣೇಶ್ ಅಂತೇಳಿ ಇಲ್ಲಿ ಸ್ಮೈಲಿಂಗ್ ಸ್ಟಾರ್ ಗಣೇಶ್ ಅಂತ ಹೆಸರಿಣ ಅಂತ ತೀರ್ಮಾನ ಮಾಡಿದ್ವಿ ಇನ್ನೊಬ್ರು ಹೀರೋ ಹೀರೋಯಿನ್ನು ರಿವೀಲ್ ಮಾಡಿಲ್ಲ ಹಂಗೆ ಇಟ್ಟಿದ್ದೀವಿ ಅವ್ರನ್ನ ಪಂಥದಲ್ಲಿ ಅವ್ರನ್ನ ರೆವಿಲ್ ಮಾಡ್ತೀವಿ ಮೂರು ಜನ ಇರೋ ಮೂರು ಜನ ಎಲ್ಲರೂ ಅದರ ಒಳ್ಳೆದಾಗ್ರೆ ದೇಸಾರ